Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ನೈನ್ತ್ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಒಂದು ಮಾಡಲ್ ಕ್ವಶನ್ ಪೇಪರು. ಸೊ ಇದಕ್ಕೆ ಆನ್ಸರನ್ನು ಮಾಡಲಿಕ್ಕೆ ಆಗಿಲ್ಲ, ಹಾಗಾಗಿ ಪ್ರಶ್ನೆ ಪತ್ರಿಕೆಯನ್ನೇ ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಉಪಯೋಗಿಸ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿರಿ. ನಾನು ಈ ಹಿಂದೆ ಸೈನ್ಸು ಕ್ವಶನ್ ಪೇಪರ್ಸನ್ನು ಪ್ರಾಕ್ಟೀಸ್ ಪೇಪರ್ಸನ್ನು ಕಳಿಸಿದ್ದೆ. ಭಾಳಷ್ಟು ಜನ ನನಗೆ ಮೆಸೇಜನ್ನು ಹಾಕಿದ್ದಾರೆ, ಫೋನ್ ಮಾಡಿದ್ದಾರೆ, ನೀವು ಕಳಿಸಿರ್ತಕ್ಕಂಥ ಕ್ವಶನ್ ಪೇಪರ್ಸಲ್ಲೇ ಭಾಳಷ್ಟು ಕ್ವಶನ್ಸ್ ಬಂದಿದ್ವು ಅಂತ ಹೇಳಿ. ಸೊ ಹಾಗಾಗಿ ನೀವು ಎಲ್ಲರೂ ಸಹ ಸೈನ್ಸನ್ನು ಚೆನ್ನಾಗಿ ಬರೆದಿದ್ದೀರಾ ಅಂತ ಅಂದ್ಕೊಳ್ತಾ, ಈಗ ಒಂದು ಸೋಷಿಯಲ್ ಕ್ವಶನ್ ಪೇಪರ್ನ ನಾನು ಆಲ್ರೆಡಿ ಇದರಲ್ಲಿ ಚಾನಲಲ್ಲಿ ಹಾಕಿದ್ದೇನೆ. ಇನ್ನೊಂದು ಕ್ವಶನ್ ಪೇಪರ್ನ ನಿಮಗೆ ಕೊಡ್ತಾ ಇದ್ದೇನೆ. ಅಕಸ್ಮಾತ್ ಮತ್ತೊಂದು ಅವೈಲಬಲ್ ಇದ್ದರೆ ನಾಳೆ ಬೆಳಿಗ್ಗೆ ಕೂಡ ಕಳಿಸ್ತೀನಿ ಅಂತ ಹೇಳ್ತಾ, ಸೊ ಈಗ ಈ ಒಂದು ಕ್ವಶನ್ ಪೇಪರ್ನ ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಕ್ವಶನ್ ಪೇಪರ್ ಹೇಗಿದೆ ಅಂತೇಳಿ. ಸೊ ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ ಸಬ್ ಸಬ್ಸ್ಕ್ರಿಪ್ಷನನ್ನು ಮಾಡ್ಕೊಳ್ರಿ. ಸೊ ಜೊತೆಗೆ ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ನಾ ಏಪ್ರಿಲ್ ಹತ್ತನೇ ತಾರೀಕಿನಿಂದ ಹತ್ತನೇ ತರಗತಿಗೆ ಏನು ಕೋಚಿಂಗ್ ಕ್ಲಾಸಸ್ ನಡೆಯೋಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಸೈನ್ಸ್ ಮತ್ತು ಮ್ಯಾಥ್ಸ್ ಎರಡೂ ಸಬ್ಜೆಕ್ಟನ್ನು ಆ ಒಂದು ಕೋಚಿಂಗ್ ಕ್ಲಾಸಲ್ಲಿ ಕೋಚ್ ಮಾಡಲಾಗ್ತದೆ. ಅದರ ಜೊತೆಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಗ್ರಾಮರ್ ಕೂಡ ಹೇಳ್ಕೊಡ್ಲಾಗ್ತದೆ. ಸೊ ಅತಿ ಕಡಿಮೆ ಫೀಸ್ನಲ್ಲಿ ನಿಮಗೆ ಏಪ್ರಿಲಿಂದ ಹಿಡಿದು ನವೆಂಬರ್ವರೆಗೆ ಕೋಚಿಂಗ್ ಕ್ಲಾಸನ್ನು ನಡೆಸ್ಕೊಡ್ಲಾಗ್ತದೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಲಾಸ್ಟಲ್ಲಿ ಈ ವಿಡಿಯೋದ ಲಾಸ್ಟಲ್ಲಿ ಒಂದು ಫೋನ್ ನಂಬರ್ನ ಕೊಡ್ತೇನೆ, ಆ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈಗ ಆಲ್ರೆಡಿ ಭಾಳಷ್ಟು ವಿದ್ಯಾರ್ಥಿಗಳು ಕಾಂಟ್ಯಾಕ್ಟ್ ಮಾಡಿ ತಮ್ಮ ಡೀಟೇಲ್ಸನ್ನೆಲ್ಲ ಕಳಿಸ್ಕೊಟ್ಟು ಅಡ್ಮಿಷನ್ ಮಾಡ್ಕೊಳ್ಳಿ ಸರ್, ನಾವು ಕ್ಲಾಸಿಗೆ ಬರ್ತೀವಿ ಅಂತ ಕೇಳ್ತಾ ಇದ್ದಾರೆ. ಆದಷ್ಟು ಬೇಗ ನಿಮ್ಮ ಒಂದು ಹೆಸರನ್ನು ಕಾಯ್ದಿರಿಸ್ಕೊಳ್ಳಿ ಅಂತ ಹೇಳ್ತಾ ಈಗ ನೋಡ್ತಾ ಹೋಗೋಣ ಈ ಒಂದು ಕ್ವಶನ್ ಪೇಪರ್ಸ್ ಹೇಗಿದೆ ಅಂತೇಳಿ. ಸೊ ಸ್ಟೂಡೆಂಟ್ಸ್, ಇದು ಈ ಒಂದು ಮಾಡಲ್ ಕ್ವಶನ್ ಪೇಪರು. ಇದನ್ನು ನೋಡಿ ನೀವು ಆನ್ಸರನ್ನು ನೀವೇ ಪ್ರಾಕ್ಟೀಸ್ ಮಾಡಿರಿ. ಯಾಕೆಂತಂದರೆ ನಾನು ಆನ್ಸರ್ ಕೊಟ್ಟರೆ ಸುಮ್ಮನೆ ನೋಡ್ಕೊತ ಹೋಗ್ಬಿಡ್ತೀರ, ನೀವೇ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ನೆನಪಲ್ಲಿ ಉಳಿಯುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ಕ್ವಶನ್ ಪೇಪರ್ನ ನಿಮಗೆ ಕೊಡ್ತಾ ಇದ್ದೀನಿ. ನೋಡ್ತಾ ಹೋಗೋಣ ಈಗ ಈ ಕ್ವಶನ್ ಪೇಪರ್ ಹೇಗಿದೆ ಅಂತೇಳಿ. ಸೊ ಮೊದಲಿಗೆ ಕನ್ನಡ ಮೀಡಿಯಂ ಕ್ವಶನ್ ಪೇಪರ್ ಕೊಡ್ತಾ ಇದ್ದೀನಿ, ಆನಂತರ ಇದಾದ ನಂತರ ಇಂಗ್ಲೀಷ್ ಮೀಡಿಯಂ ಕ್ವಶನ್ ಪೇಪರ್ ನಿಮಗೆ ಅವೈಲಬಲ್ ಇರ್ತದೆ.
ಆಧ್ಯಾತ್ಮಿಕ ಅಂದ್ರೆ ಹೋಗೋಣ ಅಂತ. ಆಕ್ಷನ್ ಮೊದಲೇ ನಡಿಬೇಕಾಗಿರೋದು ನಾನು. ಸರಿ, ಈಗ ಪ್ಲಾನಿಂಗ್ ಯಾರ್ದು? ನಾನು ನನ್ನ ಫ್ರೆಂಡ್ ನೋಡ್ತಾ ಇದ್ದೀನಿ. ಆ ಪೆಂಡಿಂಗ್ ಎಲ್ಲ ನಾನು ನೋಡ್ತೀನಿ. ಅಮ್ಮ, ನಿನ್ನ ಮನಸ್ಸಿನಲ್ಲಿ ಅನ್ಕೊಂಡಿರೋ ಬೇರೆ ಗಲಾಟೆ ಇದ್ರೆ ನನಗೆ ಭಯ ಅಂತ ತೋರಿಸ್ತಿದೆ.
And one more line, we must be before we begin this process. I just now the
So okay students, ಇದು ಈ ಒಂದು ಮಾಡಲ್ ಕ್ವಶನ್ ಪೇಪರು. ಸೊ ಇದನ್ನು ನೀವು ನೋಡಿ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you very much.